ಹಾಯ್ ರಜ್ ರೈತ ಬಾಂಧವರೇ, ಹಾಯ್ kutumbastare, ರೈತರೇ ನಮಸ್ಕಾರ. kutumbastare, ರೈತ ಬಾಂಧವರೇ ನಮಸ್ಕಾರ. ನೋಡಿ, ನಿಮಗೆ ಪಪ್ಪಾಯಿ ಬೀಜ ಕೊಡಬೇಕು ಅಂದರೆ ನೋಡಿ, ಈ ಥರ ಹಣ್ಣು ಮಾಡಿ ನಾವು ಗಿಡದಲ್ಲೇ ಚೆನ್ನಾಗಿ ಅದರಲ್ಲೇ ಹಣ್ಣು ಮಾಡಿ ಈ ಕೆಂಪಾಳ ಬರುವಂಗೆ ಮಾಡಿ ನಿಮಗೆ ಬಿತ್ತನೆ ಕೊಡೋದು. ಅದಕ್ಕೆ ಎಲ್ಲ ರೈತರು ಈ ಈ ವಿಡಿಯೋನ ಎಲ್ಲ ರೈತರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗಿಷ್ಟು ಬೀಜ ಬೇಕು ಅಂತ ನನ್ನ ನಿಧಿ ಯೂಟ್ಯೂಬ್ ಚಾನಲ್ ಇದೆ, ಹಾಯ್ kutumbastare ಬನ್ನಿ ಊಟ ಮಾಡೋಣ ಅಂತ ಒಂದು ಚಾನಲ್ ಇದೆ. ಆ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೂರು, ಯಾವ ತಾಲೂಕು, ಎಲ್ಲ ಹೆಸರು, ಮೊಬೈಲ್ ನಂಬರು, ಇಷ್ಟು ಬೀಜ ಬೇಕು ಅಂತ ಬರೆದು ಹಾಕಿದ್ರೆ ನಿಮಗೆ ಈ ಪಪ್ಪಾಯಿ ತಳಿನ ಕೊಡ್ತೀವಿ. ನೋಡಿ, ಒಳ್ಳೆ ಯಾವ ಗಟ್ಟಿ ಇರುತ್ತೆ. ಈ ಈ ಥರ ಹಣ್ಣಾದ್ರೂ ಭಾಳ ಗಟ್ಟಿ ಇರುತ್ತೆ. ಅದಕ್ಕೆ ನಿಮಗೆಲ್ಲ ಮೊನ್ನೆ ಜೂನಲ್ಲಿ ಮಾಡಿದ್ನಲ್ಲ ವಿಡಿಯೋ, ಇದೇ ಪಪ್ಪಾಯಿ ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಹಾಂ ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ಅದಕ್ಕೋಸ್ಕರ ನಿಮಗೆ ತೋರಿಸ್ಬೇಕು ಅಂತಲೇ ಬಂದಿರೋದು. ನೋಡಿ ಹೆಂಗಣ್ಣಾಗಿದೆ ಪಪ್ಪಾಯಿ ಗಿಡ. ಒಂದು ರೋಗ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ಅದಕ್ಕೆ ಇದನ್ನು ಬೀಜ ಬಿತ್ತನೆ ಮಾಡೋಕ್ಕೋಸ್ಕರ ನಾನು ಬಿಟ್ಕೊಂಡಿರೋದು. ನೋಡಿ, ಅವನು ಯಾರೋ ಒಬ್ಬ ಅಯೋಗ್ಯ ಡೂಪ್ಲಿಕೇಟು ಅಂತ ಕಮೆಂಟ್ ಹಾಕಿದ್ದ ಕೂಕೊಂಡು, ಅದಕ್ಕೆ ನೋಡಿಸ್ತಾ ಇದ್ದೀನಿ ನೋಡ್ರಿ ಅಯೋಗ್ಯನಿಗೆ. ಅವನು ಯಾರೋ ಕಮೆಂಟ್ ಹಾಕಿದ್ದ ಡೂಪ್ಲಿಕೇಟು ಅಂತ. ನೋಡೋ ಅಯೋಗ್ಯ, ಡೂಪ್ಲಿಕೇಟು ಹೆಂಗಿದೆ ಹಣ್ಣು ನೋಡು, ಎಷ್ಟು ಕೆಂಪಗಿದೆ ನೋಡು. ಕುತ್ಕೊಂಡು ಕಮೆಂಟ್ ಹಾಕೋರ್ಗೇನು ಇದಿಲ್ಲ ನೋಡಿ, ಒಂದಿಷ್ಟು ರೋಗ ಇಲ್ಲ ಗಿಡಕ್ಕೆ. ವಿಡಿಯೋ ಆಗ್ತಾ ಇದೆಯಾ ನೋಡಿ ಸ್ನೇಹಿತರೆ, kutumbastare. ನಾನು ಇವತ್ತು ಮರಳಿ ತಿರ್ಗಾ ಈ ಗಿಡಕ್ಕೆ ಬಂದಿದ್ದೀನಿ. ನೋಡಿ ಎಷ್ಟು ಅಂದರೆ ಮೂರು ಕೆ ಜಿ ಬರುತ್ತೆ ಅಲ್ವಾ, ಒಂದು ಕಾಯಿ ಮೂರು ಕೆ ಜಿ ಬರ್ತಾ ಇದೆ. ಇದು ನೋಡಿ ನಾಲ್ಕು ಕೆ ಜಿ, ಮೂರುವರೆ ಕೆ ಜಿ ಬರ್ತಾ ಇದೆ. ನಾನು ಯಾಕಪ್ಪ ಅಂದರೆ ನಿಮಗೆ ತೋರಿಸ್ಬೇಕು ಯಾವ ರೀತಿ ಇದೆ ಪಪ್ಪಾಯಿ ಗಿಡ. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಷ್ಟು ಬೀಜ ಬೇಕು ಅಂತ ನಮಗೆ ಕಮೆಂಟ್ ಮುಖಾಂತರ ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಅಡ್ರೆಸ್ಸು, ಯಾವ ಊರಿಂದ ಕಾಲ್ ಮಾಡ್ತಾಯಿದ್ದೀರಾ, ಯಾವ ಕಡೆಯಿಂದ ಅಂತ ಹೇಳಿ ಅಡ್ರೆಸ್ಸು, ನಿಮ್ಮ ಮೊಬೈಲ್ ನಂಬರು ನನ್ನ ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಎಷ್ಟು ಬೀಜ ಬೇಕು, ಏನು ಬೇಕು ಅಂತ ನಿಮಗೆ ನಾನು ಕೊಡ್ತೀನಿ. ರೈತರು ಚೆನ್ನಾಗಿ ಬೆಳಿಬೇಕು, ರೈತರು ಚೆನ್ನಾಗಿ ಬೆಳೆದು ಉದ್ಧಾರ ಆಗಬೇಕು. ಅದಕ್ಕೆ ಇದು ಒಳ್ಳೆ ತಳಿ. ನಿಮಗೆ ಸಾವಿರ ಬೇಕಾ, ಐನೂರು ಬೀಜ ಬೇಕಾ, ಎರಡು ಸಾವಿರ ಬೀಜ ಬೇಕಾ, ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ, ಇಲ್ಲ ಕಾಲ್ ಮಾಡಿ. ಕಮೆಂಟ್ ಮಾಡಿದವರು ರೈತರಿಗೆ, ಕಮೆಂಟ್ ಮಾಡ್ದಂಗೆ ರೈತರಿಗೆ ಗೊತ್ತಿಲ್ಲ ಅಂಥವ್ರಿಗೆ ಫೋನ್ ಮಾಡಿ ಕೇಳಿ. ನಿಮ್ಮ ಅಡ್ರೆಸ್ಸು ಎಲ್ಲ ನನಗೆ ಬರೆದು ಕಳಿಸಿ, ಆವಾಗ ನಿಮಗೆ ಈ ಪಪ್ಪಾಯಿ ತಳಿ ಕೊಡ್ತೀನಿ. ಹಾಗೆ ಇದನ್ನು ತೋರಿಸು. ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಪಪ್ಪಾಯಿ ನೋಡಿ. ನಾನು ಯಾವುದೇ ಬೀಜ ಮಾಡಬೇಕಾದ್ರೂ ಈ ಥರ ಕೆಂಪಳ ಅದರಲ್ಲಿ ಹಣ್ಣಾಗಿ ಇದಾದಮೇಲೆ ನಿಮಗೆ ಪಪ್ಪಾಯಿ ಬೀಜನ ಕೊಡೋದು, ನಾನು ಸುಮ್ಮನೆ ಕೊಡಲ್ಲ. ಅದಕ್ಕೆ ನಿಮಗೆ ರಿಯಾಲಿಟಿ ತೋರಿಸ್ಬೇಕು ಅಂತ. ಹ್ಞೂ ರಿಯಾಲಿಟಿ ತೋರಿಸಿ ಪಪ್ಪಾಯಿನ ನೋಡಿ ಈ ಥರ ರಿಯಾಲಿಟಿಯಾಗಿ ತೋರಿಸ್ತೀನಿ ನಿಮಗೆ. ಪಪ್ಪಾಯಿ ರಿಯಾಲಿಟಿಯಾಗಿ ತೋರಿಸಿ ಕೊಡೋದು. ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಹಣ್ಣು. ಹಾಂ ನೋಡಿ, ಒಂದೊಂದು ಪಪ್ಪಾಯಿ ಏಟಿಟ್ಟು ದಬ್ಬ ಇದೆ ನೋಡಿ ಸ kutumbastare. ನೋಡಿ, ನಾನು ಯಾವುದೇ ಪ್ರ್ಯಾಕ್ ವಿಡಿಯೋ ಕೊಡಲ್ಲ. ನೋಡಿ, ಗಿಡ ಯಾವುದೇ ರೋಗ ಇಲ್ಲ, ತುಂಬ ಚೆನ್ನಾಗಿದೆ. ನೋಡಿ ಎಲೆ ಮೇಲೆ ಎಲೆ ಏನು ಕಲೆ ಇದೆ ನೋಡಿ. ಹ್ಞೂ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಎಂಬುದು ನೀವೇ ನೋಡಿ. ಅದಕ್ಕೆ ನೋಡಿ ಇದು ಎಷ್ಟು ದಪ್ಪ ಇದೆ ಪಪ್ಪಾಯಿ ನೋಡಿ, ನೀವೇ ಕಣ್ಣಾರ ನೋಡಿ ಎಷ್ಟು ಚೆನ್ನಾಗಿ ಕಣ್ಣಾಗಿದೆ. ಅದಕ್ಕೋಸ್ಕರ ಇಂಥ ಬೀಜ ನಿಮಗೆ ಬಿತ್ತನೆ ಮಾಡೋದಕ್ಕೆ ನಾನು ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಹಣ್ಣಾಗಿದೆ ಆಗಲೇ. ಇದನ್ನು ನೀವು ಸೇಲ್ ಮಾಡ್ಬೋದು, ರೆಡ್ ಪಪ್ಪಾಯಿ. ಹೌದು ಕುಟುಂಬಸ್ಥರೇ, ರೈತ ಬಾಂಧವರೇ, ಇದು ಹಣ್ಣಾಗಿರೋದು ಕಿತ್ಕೊಂಡು ನಿಮಗೆ ತೋರಿಸ್ತೀನಿ ನೋಡಿ ಸ್ವಲ್ಪ ಎರ್ದು ಹೇಗಿದೆ ಅಂತ. ಒಂದು ಸ್ವಲ್ಪ ಆಫ್ ಮಾಡ ಅದನ್ನೇ. ನೋಡಿ ಕುಟುಂಬಸ್ಥರೇ, ಬುಲ್ಗಟ್ಟಿ ಇದೆ ಕಾಯಿ. ಹ್ಞೂ ನೋಡಿ ಎರಿತಾ ಇದ್ರೂ ಗಟ್ಟಿ ಇದೆ. ಅದಕ್ಕೆ ಈ ತಳಿನ ಬೆಳೀರಿ ನೀವು, ಸಖತ್ತು ರೇಟ್ ಬರುತ್ತೆ. ಅಂದರೆ ನಾಟಿ ರೆಡ್ ಲೇಡಿ ಅಂತ ಇದು, ನಾಟಿ ರೆಡ್ ಲೇಡಿ. ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಹಂಗೆ ಕಿತ್ತು ಎರೆದು ನಿಮಗೆ ಎಷ್ಟು ಗಟ್ಟಿ ಇದೆ ಹಣ್ಣಾದ್ರೂ. ಇದು ವಿಶೇಷವಾಗಿದೆ, ಎಲ್ಲಕ್ಕಿಂತ ವಿಶೇಷವಾಗಿ ಸಖತ್ ಗಟ್ಟಿ ಇದೆ ನೋಡಿ, ಹಣ್ಣಾದ್ರೂ ಗಟ್ಟಿ ಇದೆ ನೋಡಿ. ಪಪ್ಪಾಯಿನ ಈ ಥರ ತೆಗೆದು ನಿಮ್ಮ ಕಣ್ಣೆದುರಿಗೆ ತೋರಿಸ್ತೀನಿ. ಇದು ರೆಡ್ ಲೇಡಿ ನಾಟಿ ಅಂತ ನೋಡಿ. ಹ್ಞೂ ನೋಡಿ ನಾಟಿ ನಾಟಿ ರೆಡ್ ಲೇಡಿ ಅಂತ ಎಷ್ಟು ಚೆನ್ನಾಗಿದೆ ನೋಡಿ. ಹಾಂ, ಇದನ್ನೇ ನಿಮಗೆ ಬೇಕಾಗಿರೋ ಬೀಜ ಕೊಡ್ತೀನಿ, ಯಾರಿಗೆ ಬೇಕಾ ಕರೆ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಸೆಂಟ್ರದ ಸೆಂಟ್ರ್.